ಬಿಗ್ ಬಾಸ್ 12 ಶುರುವಾಗಲಿದೆ. ಅದಕ್ಕೆ ಯಾರ್ಯಾರು ಕಂಟೆಸ್ಟೆಂಟ್ ಬರ್ತಾರಂತ ಗೊತ್ತಿಲ್ಲ. ಈ ಸಲ ಸುದೀಪ್ ಅವರು ಹೋಸ್ಟಿಂಗ್ ಮಾಡ್ತಾರೋ ಇಲ್ವೋ ಅದು ಸರಿಯಾಗಿ ಗೊತ್ತಿಲ್ಲ. ಆ್ಯಕ್ಚುಲಿ ಸುದೀಪ್ ಹೋಸ್ಟಿಂಗ್ ಚೆನ್ನಾಗಿತ್ತು. ಈ ಸಲ ಸುದೀಪ್ ಹೋಸ್ಟಿಂಗ್ ಮಾಡ್ತಾರಾ ಇಲ್ವೋ ಗೊತ್ತಿಲ್ಲ. ಆ್ಯಕ್ಚುಲಿ ಅವರು ಮಾಡಲ್ಲ ಈ ಸಲ ಅಂತ ಎಲ್ಲ ಹೇಳ್ತಾಯಿದ್ರು, ಏನೋ ಗೊತ್ತಿಲ್ಲ. ಆದರೆ ಕಂಟೆಸ್ಟೆಂಟ್ ಯಾರ್ಯಾರು ಬರಬೇಕು ಅಂತಂದರೆ ಜಾಹ್ನವಿ ಬಂದರೆ ಚೆನ್ನಾಗಿರುತ್ತೆ. ಅವಳು ಚೆನ್ನಾಗಿ ಇದು ಮಾಡ್ತಾಳೆ, ಅವರು ತುಂಬ ಫೇಮಸ್ ಇದ್ದಾರೆ. ಹೆಚ್ಚಾಗಿ ಈ ಸಲ ಜಾಹ್ನವಿ ಬರ್ಬೋದು ಅಂತ. ಯಾಕಂದರೆ ತುಂಬ ಲಾಸ್ಟ್ ಇಯರ್ ಹೇಳ್ತಾಯಿದ್ರು ಜಾಹ್ನವಿ ಬರ್ತಾಳೆ ಅಂತ. ಈ ಸಲ ಜಾಹ್ನವಿ ಬರ್ಬೋದೋ ಏನೋ ಗೊತ್ತಿಲ್ಲ, ಬಂದರೆ ಚೆನ್ನಾಗಿತ್ತು, ಅವರಿಗೆ ಸಪೋರ್ಟ್ ಮಾಡೋಣ ಅಂತ. ಆಮೇಲೆ ಭುವಿ, ಕನ್ನಡತಿಯಿಂದ ಭುವಿ ಅವರೂ ಫೇಮಸ್ ಇದ್ದಾರೆ. ಭುವಿನೂ ಬಂದರೆ ಚೆನ್ನಾಗಿರುತ್ತೆ. ಬರ್ತಾರೆ ಏನೋ ಗೊತ್ತಿಲ್ಲ.
ನಮ್ಮ ಚಾನಲ್ subscribe ಮಾಡಿ.
Subscribe this channel.
ಬಡ ಮಕ್ಕಳ ಶಾಲೆಯ ಸಲುವಾಗಿ ಈ ವಿಡಿಯೋ ಮಾಡುತ್ತಿದ್ದೇವೆ. ನಮ್ಮ ಚಾನಲನ್ನು subscribe ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಭುವಿ ಬಂದರೂ ಚೆನ್ನಾಗಿರುತ್ತೆ, ಯಾಕಂದರೆ ಅವರು ಫೇಮಸ್ ಇದ್ದಾರೆ. ಹೆಚ್ಚಾಗಿ ಅವರು ಬಂದರೆ ಬರ್ಬೋದು ಅಂತ, ಅಂದರೆ ಲಾಸ್ಟ್ ಇಯರೇ ಅವರು ಬರ್ಬೋದು ಅಂತ ಹೇಳ್ತಾಯಿದ್ರು. ಈ ಇಯರ್ ಹೆಚ್ಚಾಗಿ ಬರ್ತಾರೆ. ಆಮೇಲೆ ಹುಲಿ ಕಾರ್ತಿಕ್, ಹುಲಿ ಕಾರ್ತಿಕನ್ನು ಹಾಸ್ಯ ನಟದ ಕ್ಯಾಟಗರಿಯಿಂದ ಹುಲಿ ಕಾರ್ತಿಕ್ಕು ಬರ್ಬೋದು ಅನಿಸುತ್ತೆ. ಏನೋ ಬರ್ತಾರೋ ಇಲ್ವೋ ಗೊತ್ತಿಲ್ಲ, ಅದು ಕಲರ್ಸ್ ಅವರ ಡಿಸಿಷನ್ನು. ಬಟ್ ಹಾಸ್ಯ ನಟರ ಪೈಕಿಯಲ್ಲಿ ಹುಲಿ ಕಾರ್ತಿಕ್ಕು ಮತ್ತು ರಾಘು ಇದ್ದಾರೆ, ಮತ್ತು ಚಂದ್ರಪ್ರಭಾ, ಇವರೆಲ್ಲ ಹಾಸ್ಯ ಇದರಿಂದ ಬಂದರೂ ಬರ್ಬೋದು ಅನಿಸುತ್ತೆ. ಯಾರು ಬರ್ತಾರೋ ಗೊತ್ತಿಲ್ಲ, ಅದು ಚಾನಲ್ನವರು ಹೇಗೆ ಸೆಲೆಕ್ಟ್ ಮಾಡ್ತಾರೋ ಆ ಥರ ಬರ್ಬೋದು ಹಾಸ್ಯ ನಟರ ಕ್ಯಾಟಗರಿಯಿಂದ. ಮತ್ತು ಗಿಲ್ಲಿ, ಗಿಲ್ಲಿನೂ ಬರ್ಬೋದು ಅನಿಸುತ್ತೆ, ಯಾಕಂದರೆ ಗಿಲ್ಲಿನೂ ಸ್ವಲ್ಪ ಇದಿದ್ದಾನೆ, ಗಿಲ್ಲಿನೂ ಬರ್ಬೋದು ಅನಿಸುತ್ತೆ. ಗಿಲ್ಲಿನೂ ಫೇಮಸ್ಸು. ಮತ್ತು ಚಂದ್ರಪ್ರಭಾ, ಗಿಲ್ಲಿ, ರಾಘು ಎಲ್ಲ ಹುಲಿ ಕಾರ್ತಿಕ್ಕು ಕಾಮಿಡಿಯನ್ ಕ್ಯಾಟಗರಿಯಿಂದ ಬರ್ಬೋದು ಅಂತ ಅನಿಸುತ್ತೆ. ಗೊತ್ತಿಲ್ಲ ಸರಿಯಾಗಿ, ಬಟ್ ಬಂದರೆ ಅವರು ಈ ನಾಲ್ಕರಲ್ಲಿ ಒಬ್ಬರು ಬರ್ಬೋದು. ಸೀರಿಯಲಿಂದ ಕಂಟಿ ಅವರೂ ತುಂಬ ಫೇಮಸ್ ಇದ್ದಾರೆ. ಫೇಮಸ್ ಇದ್ದವ್ರನ್ನೇ ಆ್ಯಕ್ಚುಲಿ ಸೀರಿಯಲಿಗೆಲ್ಲ ಹಾಕ್ತಾರೆ. ಹಾಗಾಗಿ ಪುಟ್ಟಕ್ಕನ ಮಕ್ಕಳಿಂದ ಕಂಟಿನೂ ಬರ್ಬೋದು ಅನಿಸುತ್ತೆ. ಕಂಟಿ ಬಂದ್ರೂ ಚೆನ್ನಾಗಿರುತ್ತೆ, ಅವರಿಗೂ ಸಪೋರ್ಟು ಚೆನ್ನಾಗಿ ಸಿಗ್ಬೋದು ಅಂತ ಹೆಚ್ಚಾಗಿ ಬರ್ಬೋದು. ಭರ್ಜರಿ ಬ್ಯಾಚುಲರ್ಸಿಂದ ಗಗನ, ಗಗನನೂ ಸ್ವಲ್ಪ ಫೇಮಸ್ ಆಗಿದ್ದಾಳೆ. ಹೆಚ್ಚಾಗಿ ಭರ್ಜರಿ ಬ್ಯಾಚುಲರ್ಸ್ ಗಗನನೂ ಬರ್ಬೋದು ಅನಿಸುತ್ತೆ. ಬರ್ತಾ, ಯಾಕಂದರೆ ಅವರು ಸ್ವಲ್ಪ ಫೇಮಸ್ ಇದ್ದಾರೆ ಇವಾಗ. ಟ್ರೆಂಡಿಂಗಲ್ಲಿರುವಂಥ ನಟಿಯರಲ್ಲಿ ಅವರು ಇದ್ದಾರೆ. ಹಾಗಾಗಿ ಸೀರಿಯಲ್ ಅವರು ಬರ್ಬೋದು. ಆಮೇಲೆ ಅನಿರುದ್ಧ್, ವಿಷ್ಣುವರ್ಧನ್ ಅವರ ಅಳಿಯ ಅನಿರುದ್ಧರು ಬರ್ತಾರೆ ಅಂತ ವದಂತಿ ಇದೆ. ಅವರು ಬಂದರೆ ಬರ್ಬೋದು. ಈ ಸಲ ಬಿಗ್ ಬಾಸ್ ಯಾರ್ಯಾರು ಬರ್ತಾರೋ ಅಂತ ಫೇಮಸ್ ಜನರನ್ನು ಹಾಕ್ತಾರೆ. ಯೂಟ್ಯೂಬರ್ಸಿಂದ ಯಾರು ಬರ್ತಾರೋ ಗೊತ್ತಿಲ್ಲ. ಆಮೇಲೆ ರೇಷ್ಮಾ ಯೂಟ್ಯೂಬರ್ಸ್ ಅವರು ಬರ್ಬೋದು. ಆಮೇಲೆ ಸಮರ್ಜಿತ್ತು ಬರ್ಬೋದು ಅಂತ ಸುದ್ದಿ ಇದೆ. ಅವರು ಹೆಚ್ಚಾಗಿ ಸಮರ್ಜಿತ್ ಲಂಕೇಶು ಬಂದರೂ ಬರ್ಬೋದು. ಕನ್ನಡದ ರಿತಿಕ್ ರೋಷನ್ ಅಂತಲೇ ಅವರಿಗೆ ಹೇಳ್ತಾರೆ. ಅವರು ಒಂದು ಇವಾಗ ಫಿಲ್ಮು ಮಾಡಿದ್ದಾರೆ. ಅವರು ಹೆಚ್ಚಾಗಿ ಬರ್ಬೋದು. ಹಾಡುಗಾರರಿಂದ ಬಾಳು ಬೆಳಗುಂದಿ. ಬಾಳು ಬೆಳಗುಂದಿನೂ ತುಂಬ ಫೇಮಸ್ ಇವಾಗ. ಅವರಿಗೂ ತುಂಬ ಫಾಲೋವರ್ಸ್ ಇದ್ದಾರೆ. ಬಾಳು ಬೆಳಗುಂದಿನೂ ಬಂದರೂ ಬರ್ಬೋದು, ನೋಡಬೇಕು. ಒಂದು ಉತ್ತರ ಕರ್ನಾಟಕ ಕಡೆಯಿಂದ ಬಾಳು ಬೆಳಗುಂದಿಯನ್ನು ಹೆಚ್ಚಾಗಿ ಕರ್ಕೊಂಡು ಬಂದರೂ ಬರ್ಬೋದು. ಎಸ್ ಸೂರ್ಯನೂ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅವರು ಜನಪ್ರಿಯ ನಟ ಆಗಿರೋದ್ರಿಂದ ಅವರನ್ನು ಇದರಲ್ಲಿ ಹಾಕ್ಬೋದು ಅಂತ ಅನಿಸುತ್ತೆ. ಪ್ರಿಯಾ ಸವದಿ, ಬಾಯ್ಸ್ ವರ್ಸಸ್ ಗರ್ಲ್ಸಿಂದ ಪ್ರಿಯಾ ಸವದಿನೂ ಬರ್ಬೋದು ಹೆಚ್ಚಾಗಿ. ಅವರೂ ಚೆನ್ನಾಗಿ ಫೇಮಸ್ ಇದ್ದಾರೆ. ಅವರು ಬಂದರೆ ಚೆನ್ನಾಗಿರ್ಬೋದು ಅಂತ ಅವರು ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಏನೋ ಗೊತ್ತಿಲ್ಲ. ಈ ಸಲ ಬಿಗ್ ಬಾಸ್ ಹೇಗೆ ಯಾರ್ಯಾರು ಬರ್ತಾರೆ ನೋಡೋಣ.